Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಭಾನುವಾರ ಮಾಡಿಕೊಳ್ಳುವ ಪರಿಹಾರ. ಭಾನುವಾರ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಆ ದಿನ ಒಂದು ರಜೆ ಅನ್ನೋದಿರುತ್ತೆ. ಎಲ್ಲರೂ ಒಂದೇ ಮನೆಯಲ್ಲಿ ನಾವು ಸಮಯವನ್ನು ಜಾಸ್ತಿ ಕಳೆಯುವಂಥ ಒಂದು ದಿನ ಅನ್ನೋದಾದರೆ ಅದು ಭಾನುವಾರದ ದಿನ. ಏನು 10 ಅಮಾವಾಸ್ಯೆಗಳು ಕೂಡಿದ್ರೆ ಒಂದು ಭಾನುವಾರಕ್ಕೆ ಸಮ ಅಂತ ಹೇಳ್ತೀವಿ. ಭಾನುವಾರದ ದಿನ ತಂತ್ರ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ನಾವು ಏಳಿಗೆ ಆಗಬಾರ್ದು, ನಮಗೆ ಕೆಟ್ಟದ್ದಾಗಬೇಕು ಅಂತ ಬಯಸುವಂಥವರಿಗೆ ಹಾಗೂ ನಮ್ಮ ಮನೆಯಲ್ಲಿ ಕಠಿಣ ಸಮಸ್ಯೆಗಳು ಜಾಸ್ತಿ ಇದ್ದರೆ ಆ ಸಮಸ್ಯೆಗಳಿಗೆ ಉತ್ತರ ಸಿಗ್ತಾ ಇಲ್ಲ, ಯಾವಾಗಲೂ ಏನೋ ಒಂಥರ ನಮ್ಮ ಮನೆಯಲ್ಲಿ ಒಂದಿನ ಚೆನ್ನಾಗಿದ್ದರೆ ಒಂದು ವಾರ ಚೆನ್ನಾಗಿರೋದಿಲ್ಲ, ಯಾವಾಗಲೂ ಕಿತ್ತಾಟ, ಜಗಳ, ಕಿರಿಕಿರಿ, ಮನಸ್ತಾಪಗಳು, ಮಾತುಕತೆ ಅನ್ನೋದು ಇರೋದಿಲ್ಲ, ನೆಮ್ಮದಿ ಅನ್ನೋದು ಇರೋದಿಲ್ಲ, ಸಂತೋಷ ಅನ್ನೋದು ಇರೋದಿಲ್ಲ, ಒಗ್ಗಟ್ಟು ಅನ್ನೋದೇ ಇರೋದಿಲ್ಲ. ಇದೆಲ್ಲವೂ ಇದ್ದಾಗ ನೆಗೆಟಿವ್ ಅನ್ನೋದು ತುಂಬ ಜಾಸ್ತಿ ಆಗಿಬಿಡುತ್ತೆ. ಆಗ ಅಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ. ಇದೆಲ್ಲವೂ ಜಾಸ್ತಿ ಆದಾಗ ಮಹಾಲಕ್ಷ್ಮಿ ಮನೆಯಿಂದ ಹೊರಟೋಗ್ತಾಳೆ ಸ್ನೇಹಿತರೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನಾವು ಬೇವಿನ ಮರ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ದೇವತೆಗಳು, 3 ದೇವತೆಗಳು ನೆಲೆಸಿರುವಂಥದ್ದು. ಎಲ್ಲಿ ದೇವಾನುದೇವತೆಗಳು ಅಮೃತ ಬಿಂದುಗಳನ್ನು ಬೀಳಿಸಿದ ಜಾಗದಲ್ಲಿ ಮಾತ್ರ ನಮಗೆ ಬೇವಿನ ಮರ ಬೆಳೆಯುವಂಥದ್ದು. ನಾವು ಎಲ್ಲಂದರೆ ಅದು ಬೆಳೆದು ಬಿಡುತ್ತೆ ಅಂತ ಅಂದ್ಕೊಳ್ತೀವಿ, ಆ ಥರ ಇಲ್ಲ ಸ್ನೇಹಿತರೆ. ತುಂಬ ಜನ ಭಾನುವಾರ ಹಾಗೂ ಶುಕ್ರವಾರ, ಮಂಗಳವಾರ ದೇವತೆಗಳಿಗೆ, ಶಕ್ತಿ ದೇವತೆಗಳಿಗೆ ಪೂಜೆ ಮಾಡುವಂಥದ್ದು. ಮೊದಲೆಲ್ಲ ದೇವಸ್ಥಾನಗಳ ಹತ್ರ ಮಾಡ್ತಾ ಇರಲಿಲ್ಲ, ಬೇವಿನ ಮರದ ಹತ್ರ ಪೂಜೆಯನ್ನು ಮಾಡ್ತಾಯಿದ್ರು. ಅಷ್ಟು ಶಕ್ತಿ ಹೊಂದಿರುತ್ತೆ. ನಮ್ಮ ನಕಾರಾತ್ಮಕ ಶಕ್ತಿಗಳನ್ನು, ನಮಗಿರುವಂಥ ಕೆಟ್ಟ ಏನು ಆ ಸಮಸ್ಯೆ ಅನ್ನೋದು, ಆ ಸಮಯ ಅನ್ನೋದು ನಡೀತಾ ಇರುತ್ತೆ ನೋಡಿ, ಅದನ್ನೆಲ್ಲವೂ ಕೂಡ ಎಳ್ಕೊಳ್ಳುತ್ತೆ, ನಮ್ಮ ಕಷ್ಟವನ್ನು ಕೇಳುತ್ತೆ ಬೇವಿನ ಮರ. ಅದಕ್ಕೆ ಬೇವಿನ ಮರದ ಹತ್ರ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಮಾಡಿಕೊಳ್ಳುವ ಈ ತಂತ್ರ ಪರಿಹಾರಗಳು ಬೇಗ ಕೈ ಹಿಡಿಯುತ್ತೆ. ಮಾನವನಿಗೆ ಬರುವಂಥ ಸಮಸ್ಯೆಗಳು ಕೆಲವೊಂದು ದೇವತಾ ವೃಕ್ಷಗಳು ಅಂತ ಇರುತ್ತಲ್ವ, ಆ ವೃಕ್ಷಗಳ ಬಳಿ ಮಾಡಿಕೊಂಡ್ರೆ ಮಾತ್ರ ಬೇಗ ಬಗೆಹರಿಸುತ್ತೆ. ಅದಕ್ಕೆ ಭಾನುವಾರದ ದಿನ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾ ಇರ್ತಾರೆ ನೋಡಿ, ಅವರು ಆ ದಿನ ಮಾತ್ರ ಈ ಒಂದು ನಾನ್ ವೆಜ್ಜನ್ನು ತಿನ್ನದೇ ನೀವು ಇದನ್ನು ಮಾಡಿಕೊಂಡಾದಮೇಲೆ ಬೇಕಾದರೆ ತಿಂದುಕೊಳ್ಳಿ, ಆದರೆ ತಿಂದುಬಿಟ್ಟು ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ನಂಬಿಕೆಯಿಂದ, ಶ್ರದ್ಧಾಭಕ್ತಿಯಿಂದ ನಾವು ಈ ಪರಿಹಾರನ ಮಾಡ್ಕೊಳ್ತಾ ಇರ್ತೀವಲ್ವ, ಮಾಡ್ಕೊಂಡಾದಮೇಲೆ ಬೇಕಾದರೆ ನೀವು ತಿನ್ನಬಹುದು. ಬೇವಿನ ಮರ ಅನ್ನೋದು ಎಷ್ಟು ಶಕ್ತಿ ಹೊಂದಿರುತ್ತೆ ಅಂದರೆ ಆ ಮರದ ಹತ್ರ ನಾವು ಹೋಗ್ಬಿಟ್ಟು ಫಸ್ಟೇ ನಾನ್ ವೆಜ್ ತಿಂದೆಲ್ಲ ಹೋಗೋದು ಬೇಡ ಅಂತ ಅಷ್ಟೇ. ಇದನ್ನು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಬೇರೆಯವ್ರ ಹತ್ರ ಹೇಳೋದಕ್ಕೆ ಹೋಗಬೇಡಿ. ನಿಮಗೆ ಏನಾದರೂ ದುಡ್ಡು ಕಾಸಿನ ಸಮಸ್ಯೆಗಳಿದ್ದರೆ ಅಥವಾ ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದ್ದರೆ, ಮನೆಯಲ್ಲಿ ಜಾಸ್ತಿ ಕಷ್ಟ ಇದ್ದರೆ, ಹೆಣ್ಮಕ್ಳಿಗೆ ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ, ಆ ರೀತಿಯ ಸಮಸ್ಯೆಗಳಿದ್ದರೆ ನೀವು ಒಂದು ಪೇಪರಲ್ಲಿ ನಿಮಗೆ ಸ್ವಲ್ಪ ದೂರದಲ್ಲಿದ್ದರೆ ಈ ಮರಗಳು ಆರಾಮಾಗಿ ನಮಗೆ ಸಿಗುತ್ತೆ ಸ್ನೇಹಿತರೆ, ಬೇವಿನ ಮರಗಳು. ಇದನ್ನು ನೀವೇನು ಮಾಡಬೇಕು ಅಂದರೆ ಒಂದು ಇಡಿಯಷ್ಟು ಸಾಸಿವೆಯನ್ನು ಒಂದು ಪೇಪರಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಇದ್ರ ಜೊತೆ ನಮಗೆ 1 ರೂಪಾಯಿ ಕಾಯಿನ್ ಬೇಕು. 1 ರೂಪಾಯಿ ಕಾಯಿನ್ ಏನಕ್ಕೆ ಬೇಕು ಅಂದರೆ ನೀವು ಅದನ್ನು ತೊಳೆದು ಅರಿಶಿಣದ ನೀರಲ್ಲಿ ತೊಳೆದು ಉಜ್ಜಿಬಿಟ್ಟು ತಗೊಳ್ಳಿ ಸ್ನೇಹಿತರೆ. ಆ ಥರ ತಗೊಂಡು 1 ರೂಪಾಯಿಯನ್ನು ನಮ್ಮ ಕೈಯಲ್ಲಿಟ್ಕೊಂಡು ಕೇಳಿಕೊಂಡಾಗ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಕಾಯಿನ್ಗೆ ಇದೆ. ಅದನ್ನು ನೀವು ತಪ್ಪದೆ ಈ 1 ರೂಪಾಯಿ ಕಾಯಿನ್ ಮಾತ್ರ ತಗೊಳ್ಳಿ. 5 ರೂಪಾಯಿ 2 ರೂಪಾಯಿ ಇದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಬರೀ 1 ರೂಪಾಯಿ ಕಾಯಿನನ್ನು ಮಾತ್ರ ನೀವು ತಗೊಂಡು ಸಾಸಿವೆಯನ್ನು ಪೇಪರಲ್ಲಿ ಹಾಕಿಬಿಟ್ಟು ಇದನ್ನು ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ಈ ಎರಡನ್ನು ನೀವು ಪೇಪರಲ್ಲಿ ಹಾಕ್ಕೊಂಡು ಹೋಗ್ಬಿಟ್ಟು ಬೇವಿನ ಮರದ ಹತ್ರ ನಿಂತ್ಕೊಳ್ಬೇಕು. ಆ ಬುಡದ ಹತ್ರ ನಿಂತ್ಕೊಂಡು ಕೇಳಿಕೊಂಡು ಮರವನ್ನು ಮುಟ್ಟಿ ನಮಗೆ ಇರುವಂಥ ಏನೇ ಒಂದು, ತುಂಬ ಜನ ಜೀವನದಲ್ಲಿ ಫಜೀತಿ ಆಗಿಬಿಟ್ಟಿದೆ, ಸಾಕು ಈ ಜೀವನ ಅನ್ನೋ ಥರ ಆಗಿರುತ್ತೆ. ಅದಕ್ಕೆಲ್ಲ ನಾವು ಇನ್ನೂ ಜಗಳ ಮಾಡೋಕ್ಕಾಗಲ್ಲ, ಸುಮ್ಮನೆ ಇರೋಕ್ಕೂ ಆಗಲ್ಲ, ನೆಮ್ಮದಿಯಾಗಿ ನಮ್ಮ ಪಾಡಿಗೆ ನಾವು ಇರೋಣ ಅಂತಂದರೂ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಅವರು ಸಮಸ್ಯೆಗಳನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಸಾಸಿವೆ ಅನ್ನೋದು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ನೆಗೆಟಿವನ್ನು ತೆಗೆದು ಬಿಸಾಕುವಂಥ ಶಕ್ತಿ ಬೇವಿನ ಮರಕ್ಕಿದೆ. ಅದರಲ್ಲಿ ನಾವು ಉಪಯೋಗಿಸುವಂಥ ಕಾಯಿನ್ ಆಗಿರಬಹುದು, ಸಾಸಿವೆ ಆಗಿರಬಹುದು, ಎಲ್ಲ ನೆಗೆಟಿವನ್ನು ಓಡಿಸುವಂಥ ಶಕ್ತಿ ಈ ಎರಡು ವಸ್ತುಗಳಿಗೆ ಇರೋದ್ರಿಂದ ಇದನ್ನು ನೀವು ಸೀದಾ ತಗೊಂಡೋಗಿ ಮರದ ಹತ್ರ ನಿಂತ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ನಾವು ಈ ಪರಿಹಾರ ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು ಕವರಲ್ಲಿ ಹಾಕ್ಕೊಂಡು ಏನು ಸಂಕಲ್ಪ ಮಾಡ್ಕೊಳ್ಳದೆ ಸುಮ್ಮನೆ ಹಾಕ್ಬಿಟ್ಟು ಬರೋದಕ್ಕೆ ಹೋಗಬೇಡಿ. ನಿಂತ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ ಒಂದು ದಾರಿಯನ್ನು ತೋರಿಸು, ಶಕ್ತಿಯನ್ನು ಕೊಡು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ನೀವು ಕೇಳಿಕೊಂಡು ಇದನ್ನು ನೀವು ಅಲ್ಲಿ ಹಾಕ್ಬಿಟ್ಟು ಬಂದುಬಿಡಿ, ತಿರುಗಿ ನೋಡಬಾರ್ದು ಸ್ನೇಹಿತರೆ. ಮತ್ತೆ ಮತ್ತೆ ತುಂಬ ಜನ ಈ ಪರಿಹಾರವನ್ನು ಮಾಡ್ಕೊಳ್ಳುವಾಗ ಏನು ಮಾಡ್ತಾರೆ ಅಂದರೆ ಅದನ್ನು ಹಾಕಿ ಮತ್ತೆ ವಾಪಸ್ ಬರುವಾಗ ತಿರುಗಿ ನೋಡ್ತಾರೆ. ಆ ರೀತಿ ನೋಡಬಾರ್ದು. ನೋಡಿದಾಗ ನಮಗೇನಾಗುತ್ತೆ ಅಂದರೆ ನಾವು ಕೇಳ್ಕೊಂಡಿರುವ ಏನೇ ಕೆಲಸ ಕಾರ್ಯಗಳಿಗಾಗಿರಬಹುದು, ಆ ನೆಗೆಟಿವ್ ಅನ್ನೋದು ನಮ್ಮ ಕಡೆಯಿಂದ ಹೋಗೋದಿಲ್ಲ. ಹಾಗೂ ನಮಗೆ ಇನ್ನೂ ಜಾಸ್ತಿ ಕಷ್ಟ ಅನ್ನೋದು ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀವು ತಿರುಗಿ ನೋಡಬೇಡಿ. ಒಂದು ಸಾರಿ ಹಾಕ್ಬಿಟ್ಟು ಅದನ್ನು ಮತ್ತೆ ತಿರುಗಿ ನೋಡದೆ ವಾಪಸ್ ಬಂದು ನೀವೇನು ಮಾಡಬೇಕು ಅಂದರೆ ಮತ್ತೆ ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಹೋಗಿ ಈ ರೀತಿ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಗೆ ನೋಡಿ ಈ ಥರ ಭಾನುವಾರದ ದಿನಗಳಲ್ಲಿ ಅಷ್ಟು ಮಾಡ್ಕೊಳ್ತಾ ಬನ್ನಿ. ಮತ್ತೆ ಏನು ಮಾಡಬೇಕು ಅಂದರೆ ಬೇವಿನ ಎಲೆಗಳನ್ನು ಸ್ವಲ್ಪ ತಗೊಂಡು ಬನ್ನಿ. ಭಾನುವಾರದ ದಿನ ಯಾರು ಬೇವಿನ ಎಲೆಗಳನ್ನು ಸ್ವಲ್ಪ ಒಣಗಿಸ್ಬಿಟ್ಟು ಅದು ಬೇಗ ಒಣಗಿಬಿಡುತ್ತೆ, ಅದಕ್ಕೆ ಸ್ವಲ್ಪನೇ ನೀವು ಒಂದು ಏನು ನೀವು ಮನೆಯಲ್ಲಿ ಸಾಂಬ್ರಾಣಿ ಹಾಕ್ತೀರ ನೋಡಿ, ಆ ಸಾಂಬ್ರಾಣಿಯನ್ನು ಅದ್ರ ಜೊತೆ ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಈ ಥರ ಸಾಂಬ್ರಾಣಿಯನ್ನು ಹಾಕಿ ನೋಡಿ. ನಿಮ್ಮ ಮನೆಯಲ್ಲಿ ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ ಅದು ಮತ್ತೆ ರಿಪೀಟ್ ಆಗೋದಿಲ್ಲ. ನಿಮಗೆ ತುಂಬ ಶಕ್ತಿ ಅನ್ನೋದು ಬರುತ್ತೆ. ಮನೆಯಲ್ಲಿ ಯಾವಾಗಲೂ ಸಕಾರಾತ್ಮಕವಾದಂಥ ವಾತಾವರಣ ಅನ್ನೋದು ನಿಮಗೇನೆ ಕಾಣಿಸುತ್ತೆ. ಈ ಥರ ಸಾಂಬ್ರಾಣಿಯನ್ನು ನೀವು ಯಾವಾಗ ಹಾಕಬೇಕು ಅಂದರೆ ಸಂಜೆ 6 ಗಂಟೆಯ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ಈ ಥರ ಪ್ರತಿ ಭಾನುವಾರ ಹಾಕ್ಕೊಳ್ಳಿ ಹಾಗೂ ಬೇವಿನ ಮರದ ಹತ್ತಿರ ಪ್ರತಿ ಭಾನುವಾರ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ತಾ ಬಂದರೆ ಬದಲಾವಣೆ ಎಷ್ಟು ಚೆನ್ನಾಗಾಗುತ್ತೆ, ನಿಮಗೆ ಒಳ್ಳೆಯದೇ ಆಗುತ್ತೆ ಅನ್ನೋದು ನಿಮಗೇನೆ ಕಾಣಿಸುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.